ವೀಕ್ಷಕರೇ, ತುಂಬಾ ವಿಶೇಷವಾಗಿರತಕ್ಕಂಥ ವಿಡಿಯೋ ಇದು. ಅಂದ್ರೆ ನಿಮಗೆ ತುಂಬಾ ಯೂಸ್ ಆಗ್ತಕ್ಕಂಥ ವಿಡಿಯೋ. ಯಾಕಂತಂದ್ರೆ ನೋಡಿ, ನಿಮ್ಮ ನಕ್ಷತ್ರದಿಂದ ಬಹಳ ವಿಶೇಷವಾಗಿರುವಂಥ ಎರಡು ವಿಷಯಗಳನ್ನು ನಾವು ತೆಗೆದುಕೊಳ್ತಾ ಇರ್ತಕ್ಕಂಥದ್ದು. ನಿಮ್ಮ ನಕ್ಷತ್ರದವರು ಯಾವ ನಕ್ಷತ್ರದ ಹುಡುಗಿ ಅಥವಾ ಹುಡುಗನನ್ನ ಮದುವೆ ಆದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಮದುವೆ ವಿಚಾರದಲ್ಲಿ ತುಂಬಾ ಯೋಚನೆ ಮಾಡಿರ್ತೀವಿ. ಯಾಕಂತಂದ್ರೆ ಈ ಹೊಂದಾಣಿಕೆ ವಿಚಾರದಲ್ಲಿ ಈ ಸಾಲವಳಿ ನೋಡುವಂಥದ್ದು, ವರ್ಗಗಳನ್ನು ನೋಡುವಂಥದ್ದು, ಈ ರೀತಿಯಾಗಿ ಬಹಳಷ್ಟು ವಿಚಾರಗಳಲ್ಲಿ ನಾವು ಹೊಂದಾಣಿಕೆಯನ್ನು ನೋಡ್ತೇವೆ. ಆದರೆ ಸಹಜವಾಗಿ ನಮ್ಮ ನಕ್ಷತ್ರದವರು ಯಾವ ನಕ್ಷತ್ರದ ಹುಡುಗಿ ಅಥವಾ ಹುಡುಗನನ್ನ ಮದುವೆ ಆದರೆ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಫಲ ಸಿಗುತ್ತೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಬಹಳ ಉಪಯೋಗ ಆಗುತ್ತೆ. ನಿಮ್ಮ ನಕ್ಷತ್ರದವರು ಯಾವ ನಕ್ಷತ್ರದ ಹುಡುಗ ಹುಡುಗಿಯನ್ನ ಮದುವೆ ಆದರೆ ಚೆನ್ನಾಗಿರುತ್ತೆ ಅನ್ನುವಂಥ ಕಾನ್ಸೆಪ್ಟ್ ಒಂದನೇದು. ಇನ್ನು ಎರಡನೆಯದು ತಾರಾಬಲ ಅಂತ ಹೇಳ್ತೀವಿ. ತಾರಾಬಲ ಅಂದ ತಕ್ಷಣ ಅದು ಹೆಂಗಿರುತ್ತೆ, ಯಾವ ರೀತಿ ನೋಡ್ಬೇಕು ಅದನ್ನ, ಮತ್ತೆ ಯಾರೋ ನುರಿತ ಪಂಡಿತರ ಹತ್ರನೋ ಅಥವಾ ಯಾರೋ ಆಚಾರ್ಯರ ಹತ್ರನೋ ಹೋಗಿ ನಾವು ತಾರಾಬಲವನ್ನ ತಿಳ್ಕೊತೀವಿ. ಈಗ ಹಾಗಿಲ್ಲ, ನೀವೇ ಬಹಳ ಸುಲಭವಾಗಿ ತಿಳ್ಕೊಂಡ್ಬಿಡ್ಬೋದು. ಬಹಳ ಈ ವಿಡಿಯೋ ನೋಡಿದ್ಮೇಲೆ ನಾವು ಅದಕ್ಕೆ ನಾವೇನ್ ಮಾಡ್ತೀವಿ, ಬಹಳ ಸರಳವಾಗಿ ಜನಗಳಿಗೆ ಮುಟ್ಟುವಂತ ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ ಅಷ್ಟೇನೆ. ನಿಮಗೆ ತುಂಬಾ ಸುಲಭವಾಗಿ ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗ್ಲಿ ಅನ್ನುವಂಥ ಕಾರಣಕ್ಕಾಗಿ ತಾರಾಬಲವನ್ನ ನೋಡ್ತಕ್ಕಂತಹ ಬಹಳ ಅಂದ್ರೆ ಯಾವ್ಯಾವ ನಕ್ಷತ್ರಗಳು ನಿಮಗೆ ತಾರಾಬಲ ಕೂಡ್ ಬರುತ್ತೆ, ಹೊಂದಾಣಿಕೆ ಇರುತ್ತೆ, ಅವತ್ತು ತಾರಾಬಲ ಇದೆ, ಮಾಡ್ಬೋದಾ, ಏನೋ ಒಂದು ಮದುವೆ ಕೆಲಸ ಇತ್ತು, ಅಥವಾ ಏನೋ ಒಂದು ಹೆಣ್ಣು ನೋಡಕ್ ಹೋಗ್ತಾ ಇದ್ದೀವಿ, ಅಥವಾ ಏನೋ ಒಂದು ಶುಭ ಕೆಲಸ, ನೌಕರಿ ನೋಡಕ್ ಹೋಗ್ತಾ ಇದ್ದೀನಿ, ಮೊದಲನೇ ದಿನ ವಿದ್ಯಾರಂಭ ಮಾಡ್ತಾ ಇದ್ದೀವಿ, ಮೊದಲನೇ ದಿನ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ಅಥವಾ ಬಹಳ ನಿರೀಕ್ಷೆ ಇಟ್ಟುಕೊಂಡು ಏನೋ ಬೇರೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ ನಾವು ಅನ್ನೋದ್ರ ಬಗ್ಗೆ ಬಹಳ ವಿಸ್ತೃತವಾಗಿ ಮಾಹಿತಿ ಇರುತ್ತೆ ಇದರಲ್ಲಿ. ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಹಾಗಿದ್ರೆ ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ. ಮತ್ತೆ ವಿಡಿಯೋದ ಕೆಳಗಡೆ ಮಿಕ್ಕಂತ ಒಟ್ಟಾರೆ 27 ನಕ್ಷತ್ರದವರ ಈ ನಕ್ಷತ್ರದವರ ಮೇಳಮೇಳಿಯನ್ನ ನೋಡ್ತಕ್ಕಂಥದ್ರ ಬಗ್ಗೆ ಮಾಹಿತಿ, 27 ನಕ್ಷತ್ರದವರ ಬಗ್ಗೆ ಮಾಹಿತಿ ಸಿಗುತ್ತೆ. ತಾರಾಬಲ, ಈ ಯಾವ ನಕ್ಷತ್ರದವ್ರ ಮದುವೆ ಆದ್ರೆ ಚೆನ್ನಾಗಿರುತ್ತೆ, ಈ ವಿಚಾರ ಕಾನ್ಸೆಪ್ಟ್ಗೆ ಸಂಬಂಧಪಟ್ಟಂತ 27 ನಕ್ಷತ್ರದವರ ವಿಡಿಯೋಗಳು ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ. ಹೋಗಿ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ನಕ್ಷತ್ರದವರ ಮಾಹಿತಿಯನ್ನ ನೀವು ತಿಳ್ಕೊಬಹುದು. ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಭರಣಿ ನಕ್ಷತ್ರ, ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ತಾರಾಬಲ ಯಾವ ತರ ನೋಡ್ಕೋಬೇಕು? ಉದಾಹರಣೆಗೆ ಈಗ ನಿಮ್ದು ಭರಣಿ ನಕ್ಷತ್ರ, ಇವತ್ತು ಯಾವ ನಕ್ಷತ್ರ ಇದೆ ಆ ನಕ್ಷತ್ರಕ್ಕೆ ನಿಮಗೆ ತಾರಾಬಲ ಬರುತ್ತಾ ಇಲ್ಲ. ತುಂಬಾ ಸಿಂಪಲ್ ಆಗಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾ ಅಂದ್ರೆ ನೀವು ಸೇವ್ ಮಾಡಿ ಇಟ್ಕೋಬೇಕಾಗುತ್ತೆ, ಬಹಳ ಉಪಯೋಗಕ್ಕೆ ಬರುತ್ತೆ.
ಆ ನಕ್ಷತ್ರದ ದಿನ ನಿಮಗೆ ತಾರಾಬಲ ಬರುತ್ತಾ ಇಲ್ವಾ, ಅದು ತಾರೆ ಅಂತಂದ್ರೆ ಯಾವುದು ನೋಡಿ, 9 ತಾರೆಗಳು ಇರ್ತವೆ ನೋಡಿ. ಜನ್ಮ ತಾರೆ, ಸಂಪತ್ತಾರೆ, ವಿಪತ್ತಾರೆ, ಕ್ಷೇಮ ತಾರೆ, ಪ್ರತ್ಯರ್ತಾರೆ, ಮತ್ತೆ ಸಾಧಕ ತಾರೆ, ವಧಾ ತಾರೆ, ಮಿತ್ರ ತಾರೆ ಮತ್ತು ಪರಮ ಮೈತ್ರ ತಾರೆ. ಈ 9 ತಾರೆಗಳು ಇರ್ತವೆ. ಇದರಲ್ಲಿ ನಿಮಗೆ ಯಾವ ನಕ್ಷತ್ರದಂದು ಯಾವ ತಾರೆ ಇರುತ್ತೆ, ಅವತ್ತಿನ ದಿನ ನಿಮಗೆ ತಾರಾಬಲ ಇದೆಯೋ ಅಥವಾ ಇಲ್ವೋ ಅನ್ನುವಂಥದ್ದನ್ನ ನೀವು ಅರ್ಥ ಮಾಡ್ಕೋಬೇಕು. ನಾನು ಯಾವ ನಕ್ಷತ್ರದ ದಿನ ನಿಮಗೆ ಆ ತಾರಾಬಲ ಇದೆಯೋ ಇಲ್ವೋ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ನೋಡ್ಕೊಳ್ಳಿ. ನೋಡಿ, ಭರಣಿ ನಕ್ಷತ್ರ, ಹುಬ್ಬ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಈ ನಕ್ಷತ್ರಗಳು ಅವತ್ತು ಇದ್ದಾಗ ನಿಮಗೆ ಅಂದ್ರೆ ಭರಣಿ ನಕ್ಷತ್ರದವರಿಗೆ ಜನ್ಮ ತಾರೆ, ನಿಮಗೆ ಅಷ್ಟೊಂದು ತಾರಾಬಲ ಇರೋದಿಲ್ಲ ನಿಮಗೆ. ಕೃತಿಕಾ ನಕ್ಷತ್ರ, ಉತ್ತರ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರದ ದಿನ ಸಂಪತ್ತಾರೆ ಇರುತ್ತೆ, ಅಂದ್ರೆ ನಿಮಗೆ ತಾರಾಬಲ ಪೂರ್ಣವಾಗಿದೆ ಅಂತ ಅರ್ಥ. ಇನ್ನು ರೋಹಿಣಿ, ಹಸ್ತ, ಶ್ರವಣ ನಕ್ಷತ್ರ ಇದ್ದಾಗ ವಿಪತ್ತಾರೆ, ಅಂದ್ರೆ ನಿಮಗೆ ತಾರಾಬಲ ಇಲ್ಲ ಅಂತ ಅರ್ಥೈಸ್ಕೋಬೇಕು. ಇನ್ನು ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರಗಳಿದ್ದಾಗ ಕ್ಷೇಮ ತಾರೆ, ಅಂದ್ರೆ ನಿಮಗೆ ತಾರಾಬಲ ಇದೆ ಅಂತ ಹೇಳಿ ಅರ್ಥ. ಇನ್ನು ನಿಮಗೆ ಆರಿದ್ರ ನಕ್ಷತ್ರ, ಸ್ವಾತಿ ನಕ್ಷತ್ರ, ಶತಭಿಷ ನಕ್ಷತ್ರಗಳಿದ್ದಾಗ ಪ್ರತ್ಯರ್ತಾರೆ, ಅಂದ್ರೆ ನಿಮಗೆ ತಾರಾಬಲ ಇಲ್ಲ ಅಂತ ಅರ್ಥ. ಇನ್ನು ಪುನರುಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರಗಳಿದ್ದಾಗ ಸಾಧಕ ತಾರೆ ಇರುತ್ತೆ, ಅಂದ್ರೆ ನಿಮಗೆ ತಾರಾಬಲ ಇದೆ ಅಂತ ಹೇಳಿ ಅರ್ಥ. ಇನ್ನು ಪುಷ್ಯ, ಅನುರಾಧ, ಉತ್ತರ ಭಾದ್ರ ನಕ್ಷತ್ರಗಳಿದ್ದಾಗ ವಧಾ ತಾರೆ, ಅಂದ್ರೆ ನಿಮಗೆ ತಾರಾಬಲ ಇಲ್ಲ ಅಂತ ಅರ್ಥ. ಇನ್ನು ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರಗಳಿದ್ದಾಗ ಮಿತ್ರ ತಾರೆ, ನಿಮಗೆ ತಾರಾಬಲ ಇದೆ ಅಂತ ಹೇಳಿ ಅರ್ಥೈಸ್ಕೋಬೇಕಾಗತ್ತೆ. ಇನ್ನು ಮಖ, ಮೂಲ, ಅಶ್ವಿನಿ ನಕ್ಷತ್ರಗಳಿದ್ದಾಗ ನಿಮಗೆ ಪರಮ ಮಿತ್ರ ತಾರೆ ಇರುತ್ತೆ, ಖಂಡಿತವಾಗ್ಲೂ ನಿಮಗೆ ತಕ್ಕ ಮಟ್ಟಿಗೆ ತಾರಾಬಲ ಇರುತ್ತೆ. ಭರಣಿ ನಕ್ಷತ್ರದವರಿಗೆ ಯಾವುದೇ ಕಾರ್ಯ ಆರಂಭಕ್ಕೆ ಸಂಪತ್ತಾರೆ, ಕ್ಷೇಮ ತಾರೆ, ಸಾಧಕ ತಾರೆ, ಮಿತ್ರ ತಾರೆ, ಪರಮ ಮಿತ್ರ ತಾರೆ, ಈ ತಾರೆಗಳು ಅತ್ಯಂತ ಶುಭದಾಯಕವಾಗಿರತಕ್ಕಂಥ ಫಲಗಳು ಸಿಗುತ್ತೆ. ಅಂದ್ರೆ ನಿಮಗೆ ತಾರಾಬಲ ಇದೆ ಅಂತ ಅರ್ಥ. ಅಂದ್ರೆ ನೀವು ಯಾವ ದಿನ ಏನ್ ಕೆಲಸ ಮಾಡ್ಬೇಕಾಗಿದೆ ಆವತ್ತಿನ ನಕ್ಷತ್ರ ನೋಡ್ಕೊಳ್ಳಿ, ಆ ನಕ್ಷತ್ರ ನಿಮಗೆ ತಾರಾಬಲ ಇದೆಯಾ ಇಲ್ವಾ ಅಂತ ಇನ್ನು ವಿಡಿಯೋ ನೋಡ್ಕೊಂಡ್ಬಿಟ್ರೆ ನಿಮ್ಗೆ ಸುಲಭವಾಗಿ ಗೊತ್ತಾಗ್ಬಿಡುತ್ತೆ. ಇನ್ನು ಬಹಳ ಮುಖ್ಯವಾದ ವಿಚಾರ ಇದೆ, ಏನ್ ಗೊತ್ತಾ? ಈ ಭರಣಿ ನಕ್ಷತ್ರದವರಿಗೆ ಹುಡುಗರಿಗೆ ಅಂದ್ರೆ ವರನಿಗೆ ಯಾವ ಒಂದು ಕನ್ಯೆ ಅಂದ್ರೆ ಯಾವ ನಕ್ಷತ್ರದ ಕನ್ಯೆ ಹೊಂದಾಣಿಕೆ ಆಗುತ್ತೆ ಅನ್ನುವಂಥದ್ದು ತುಂಬಾ ಮುಖ್ಯವಾದ ವಿಚಾರ. ಮತ್ತೆ ಕನ್ಯೆಗೂ ಕೂಡ ಯಾವ ವರ ನಕ್ಷತ್ರದಲ್ಲಿ ಇತ್ತಂತಂದ್ರೆ ಹೊಂದಾಣಿಕೆ ಆಗುತ್ತೆ ಅನ್ನುವಂಥದ್ದು.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ಮೊದಲಿಗೆ ಈಗ ಹುಡುಗರ ಬಗ್ಗೆ ತಗೊಳ್ಳೋಣ. ಅಂದ್ರೆ ವರ ಯಾವ ಹುಡುಗಿ ಅಂದ್ರೆ ಯಾವ ನಕ್ಷತ್ರದ ಕನ್ಯೆ ಈ ಹುಡುಗರಿಗೆ ಅಂದ್ರೆ ಭರಣಿ ನಕ್ಷತ್ರದ ಪುರುಷರಿಗೆ ಸೂಕ್ತ ಆಗುತ್ತೆ ಅನ್ನುವಂತ ವಿಚಾರ ನೋಡಿ. ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ, ಆರಿದ್ರ, ಪುನರುಸು ನಕ್ಷತ್ರದ ನಾಲ್ಕನೇ ಚರಣ, ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಮಘ ನಕ್ಷತ್ರ, ಹುಬ್ಬ ನಕ್ಷತ್ರ, ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ, ಚಿತ್ತ ನಕ್ಷತ್ರದ 3 ಮತ್ತು 4ನೇ ಪಾದ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಪೂರ್ವ ಭಾದ್ರಪದ 4ನೇ ಚರಣ, ಉತ್ತರ ಭಾದ್ರಪದ, ರೇವತಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಕನ್ಯೆಯರು ಭರಣಿ ನಕ್ಷತ್ರದ ಪುರುಷರಿಗೆ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಇನ್ನು ಭರಣಿ ನಕ್ಷತ್ರದ ಕನ್ಯೆಯರಿಗೆ ಅಂದ್ರೆ ಸ್ತ್ರೀಯರಿಗೆ ಯಾವ ನಕ್ಷತ್ರದ ಪುರುಷರು ಹೊಂದಾಣಿಕೆ ಆಗುತ್ತೆ, ವರ ಹೊಂದಾಣಿಕೆ ಆಗುತ್ತೆ ಅನ್ನುವಂಥದ್ದು ನೋಡೋದಾದ್ರೆ ಅಶ್ವಿನಿ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ, ಪುನರುಸು, ಪುಷ್ಯ, ಆಶ್ಲೇಷ, ಮಘ, ಹುಬ್ಬ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಪೂರ್ವಭಾದ್ರ, ಉತ್ತರ ಭಾದ್ರ, ರೇವತಿ ನಕ್ಷತ್ರದ ವರ ಅಂದ್ರೆ ಹುಡುಗರು ಈ ಭರಣಿ ನಕ್ಷತ್ರದ ಕನ್ಯೆಯರಿಗೆ ಸೂಟ್ ಆಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಮದುವೆ ಮಾಡಿದ್ರು ಕೂಡ ಹೊಂದಾಣಿಕೆ ಅನ್ನುವಂಥದ್ದು ಕಂಡು ಬರುತ್ತೆ. ಮದುವೆ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಾಗುತ್ತೆ, ಜೀವನನೂ ಕೂಡ ಸುಖಮಯವಾಗಿರುತ್ತೆ. ಈ ಎರಡು ಮುಖ್ಯವಾಗಿರತಕ್ಕಂಥ ವಿಚಾರ ಈ ವಿಡಿಯೋದಲ್ಲಿ ತಾವು ತಿಳ್ಕೊಂಡ್ರಿ ಅಂತ ಭಾವಿಸ್ತಾ, ಮತ್ತೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ. 27 ನಕ್ಷತ್ರದವರ ಬಗ್ಗೆನೂ ಕೂಡ ಈ ಒಂದು ಮಾಹಿತಿ ಸಿಗ್ತಾ ಇದೆ. ಬೇಕಾದಂತ ಮಾಹಿತಿಯನ್ನ ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅನ್ನುವಂಥ ಮಾಹಿತಿಯನ್ನ ಹೇಳ್ತಾ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.